ನಾವು ದಿನನಿತ್ಯ ನೋಡುವ ಗಿಡ, ಮರ, ಬಳ್ಳಿಗಳ ಪರಿಚಯ ಇಂದಿನ ಮಕ್ಕಳಿಗೆ ತಿಳಿದಿಲ್ಲ, ಹೇಳಿಕೊಡುವವರೂ ಇಲ್ಲ. ಕೃಷಿಯ ಆಸಕ್ತಿ ಕುಂಠಿತಗೊಳ್ಳುತ್ತಿದೆ ಎನ್ನುವುದರ ನಡುವೆಯೂ ಶಾಲೆಯ ಮಕ್ಕಳಿಗೆ ಕೃಷಿ ಪಾಠ ಸದ್ದಿಲ್ಲದೆ ನಡೆಯುತ್ತಿದೆ. ಹೌದು, ಶೃಂಗೇರಿ ತಾಲೂಕಿನ ಗಂಡಘಟ್ಟ ಶಾಲಾ ವಿದ್ಯಾರ್ಥಿಗಳು ಕಾನಗೋಡಿನ ಶ್ರೀಮತಿ ಚಂದ್ರಕಲಾ ಪ್ರಕಾಶ್ ಅನ್ನೋರ ಮನೆಯ ತೋಟಕ್ಕೆ ಭೇಟಿ ನೀಡಿ ಹಣ್ಣು, ತರಕಾರಿ ಹಾಗೂ ತೋಟದಲ್ಲಿ ಬೆಳೆಯುವ ಸಮಗ್ರ ಕೃಷಿಗಳ ಕುರಿತು ಮಾಹಿತಿ ಪಡೆದುಕೊಂಡ್ರು.
ಇಲ್ಲಿ ಇವ್ರನ್ನ ಇವರು ತುಂಬಾ ಗದ್ದೆ ತೋಟ ಅನ್ನೋದನ್ನೆಲ್ಲ ಬೆಳೆಸಿದ್ದಾರೆ. ಅದನ್ನು ನಾವು ನೋಡಿ ಅದನ್ನು ತಿಳ್ಕೊಳ್ಳೋಂಥದ್ದು, ಇಂಥ ಗಿಡ ಇಂಥ ಇರುತ್ತೆ, ಉಪಯೋಗ ಕೊಡುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರ ಇಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ತುಂಬಾ ಹಣ್ಣು ಹಣ್ಣಿನ ಮರಗಳು, ಗಿಡದ ಮರಗಳು, ಹಾಗೆ ಹೂವಿನ ಗಿಡಗಳು ಸಹ ತುಂಬಾ ಇದೆ. ಇಲ್ಲಿ ನಾವು ಮೊದಲು ಹೇಳಬೇಕಂದ್ರೆ ಬಂದುಬಿಟ್ಟು ಅಲ್ಲಿ ತೋಟ ತೋಟದ ಹತ್ತಿರ ಹೋದ್ವಿ. ಅಲ್ಲಿ ತುಂಬಾ ಹಣ್ಣಿನ ಮರಗಳು ಇದೆ. ನೆಲ್ಲಿ ಮರ, ನೆಲ್ಲಿ ನೆಲ್ಲಿಕಾಯಿ ಮರ ನೋಡಿದ್ವಿ, ಮತ್ತು ಪುನರ್ಪುಳಿ ಮರ, ಪುನರ್ಪುಳಿನೂ ನೋಡಿದ್ವಿ. ಹಾಗೆ ಅಲ್ಲಿ ನೋನಿ ಹಣ್ಣಿನ ಗಿಡ ಕೂಡ ಇತ್ತು, ಅದನ್ನು ಕೂಡ ನೋಡಿದ್ವಿ. ಮತ್ತು ಇನ್ನೊಂದೇನೆಂದರೆ ಅಡಿಕೆ ಮರದ ಮೇಲೆ ಅಡಿಕೆ ಗಿಡ ಅಂತ ಹುಟ್ಟಿರೋದು, ಅದು ನಾನು ಇಲ್ಲಿವರೆಗೂ ಎಲ್ಲೂ ನೋಡಿಲ್ಲ. ನಾನು ನಾನು ಕೂಡ ತುಂಬ ಗದ್ದೆ ತೋಟ ಎಲ್ಲ ತುಂಬ ಇಷ್ಟಪಡ್ತೀನಿ. ತುಂಬ ಗದ್ದೆ ತೋಟಗಳಿಗೂ ಹೋಗಿದ್ದೀನಿ. ಆದರೆ ಇಲ್ಲಿವರೆಗೂ ಆ ಥರ ಅಡಿಕೆ ಮರದಲ್ಲಿ ಒಂದು ಸಣ್ಣ ಅದರಲ್ಲಿ ಒಂದು ಗಿಡ ಹುಟ್ಟಿರೋದನ್ನ ನಾನು ಎಲ್ಲೂ ನೋಡಿರಲಿಲ್ಲ. ಇವತ್ತೇ ಫಸ್ಟ್ ನಾನು ಅಲ್ಲಿ ನೋಡ್ತಾ ಇರೋದು. ಹಾಗೆ ಇಲ್ಲಿ ಹೂವಿನ ಗಿಡಗಳಂಥದ್ದು ಇಲ್ಲಿ ತುಂಬಾ ಬಣ್ಣ ಬೇರೆ ಬೇರೆ ಕಲರ್ಫುಲ್ ಆದಂಥ ಹೂವುಗಳಿವೆ. ಅದನ್ನ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅದು ಇಲ್ಲಿವರೆಗೂ ನಾನು ಹತ್ತಿ ಮರನ ಎಲ್ಲೂ ನೋಡಿರಲಿಲ್ಲ ಕೂಡ. ಅದನ್ನು ನಾನು ಹತ್ತಿ ಮರನ ಫಸ್ಟ್ ಟೈಮ್ ನೋಡಿದೆ. ಈ ಥರ ಇತ್ತು ಅನ್ನೋದನ್ನು, ಈ ಹತ್ತಿ ಮರನೂ ಹೀಗೆ ಬೆಳಿ ಬೆಳೀತಾರೆ. ಹತ್ತಿ ಮ ನಾನು ಅಂದ್ಕೊಂಡಿದ್ದೆ ಹತ್ತಿನೇನೋ ಹೇಗೆ ಬೆಳಿಬೋದೇನೋ ಆ ಥರ ನೀ ಅಂದ್ಕೊತಿದ್ದೆ ಯಾವಾಗಲೂ. ಇವತ್ತು ಗೊತ್ತಾಯಿತು ಹತ್ತಿನ ಹೇಗೆ ಬೆಳೀತಾರೆ ಅಂತ. ಮತ್ತು ಇವರು ಅಷ್ಟೇ ಹೇಳಿದರು ನಮಗೆ ಯಾವ ಥರ ಈ ಗಿಡಗಳನ್ನೆಲ್ಲ ಬೆಳೆಸ್ಬೇಕು ಅಂತಲೂ ಹೇಳಿದ್ರು ಕೂಡ. ನಾವು ಸೇವಿಸುವಂಥ ವ ಆಹಾರ ವಸ್ತುಗಳಿಗೆ ನಾವು ಹಾಕೋದಿಲ್ಲ ಅಂತ ಹೇಳಿದ್ರು. ಹಾಗೆ ಇಲ್ಲಿಗೆ ಬಂದು ನನಗೆ ತುಂಬ ಖುಷಿ ಆಯಿತು. ನನಗೆ ನನಗೆ ಒಂದು ಸ್ವಲ್ಪ ನನಗೆ ಒಂದನೇ ಕ್ಲಾಸಿಂದನೂ ಅಷ್ಟೇ ನನಗೆ ತೋಟ ಗದ್ದೆ ಅಂತೇಳಿದ್ರೆ ತುಂಬಾ ಇಷ್ಟ. ಇಲ್ಲಿಗೆ ಬಂದು ತುಂಬಾ ಖುಷಿ ಆಯಿತು.
ಸಾವಯವ ಕೃಷಿ ಮಾಡೋದು ರಾಸಾಯನಿಕ ಹಾಕದೇ ಇರುವ ಪದಾರ್ಥಗಳನ್ನ ಬೆಳೆದುಕೊಳ್ಳಬಹುದು ಎಂಬ ಉದ್ದೇಶದಿಂದ ಇದರ ಜೊತೆಗೆ ಸಮಗ್ರ ಕೃಷಿಯನ್ನ ಕೂಡ ಮಾಡುತ್ತಿದ್ದು ಮಿಶ್ರವಾಗಿ ಎಲ್ಲಾ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ. ಹೆಚ್ಚಾಗಿ ಜೇನುಗಳಿಗೆ ಒತ್ತು ನೀಡಬೇಕು, ಯಾಕಂದ್ರೆ ಬೆಳೆಗಳು ಚೆನ್ನಾಗಿ ಬರಬೇಕು ಅಂದ್ರೆ ಜೇನು ಮುಖ್ಯ. ಮಕ್ಕಳು ಪ್ರತಿನಿತ್ಯ ಮನೆಯಲ್ಲಿ ಅರ್ಧ ಗಂಟೆ ಕೃಷಿಗಾಗಿ ಸಮಯ ಮೀಸಲಿಡಬೇಕು ಎನ್ನುತ್ತಾರೆ ಕೃಷಿಕರಾಗಿರುವಂತಹ ಪ್ರಕಾಶ್ ಹಾಗೂ ಚಂದ್ರಕಲಾ.
ನಮಗೆ ಕೃಷಿ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ. ಮತ್ತು ಸಾವಯವ ಮಾಡೋದ್ರಿಂದ ರಾಸಾಯನಿಕ ಹಾಕದೇ ಇರುವಂಥದ್ದು ಪದಾರ್ಥಗಳನ್ನು ನಾವು ಅಂದರೆ ತರಕಾರಿಗಳನ್ನು ನಾವು ಬೆಳ್ಕೊಬೋದು ಮನೇಲಿ ಅನ್ನುವ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀನಿ.
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಸಂತೋಷ ಕೊಡ್ತಾ ಇದೆ ಇದರಿಂದ, ಆ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಅದು ಮತ್ತು ಅದ್ರ ಜೊತೆಗೆ ಸಮಗ್ರ ಕೃಷಿ ಅಂತ ಯಾವುದು ಅಡಿಕೆ, ಬಾಳೆ, ತೆಂಗು, ಜಾಯಿಕಾಯಿ, ಲವಂಗ ಪ್ರತಿಯೊಂದನ್ನು ಹಾಕ್ಕೊಂಡಿದ್ದೀವಿ. ಏಕೆಂದರೆ ಅಡಿಕೆ ತೋಟಕ್ಕೆ ರೋಗ ಬಂತು ಅಂದರೆ ಮುಂದೊಂದು ದಿನ ಏನು ಮಾಡಬೇಕಂತ ಗೊತ್ತಾಗಲ್ಲ ಅನ್ನೋದಕ್ಕೆ ಹಣ್ಣಿನ ಬೆಳೆಗಳು ಹಾಗೆ ಎಲ್ಲದನ್ನು ಮಿಶ್ರವಾಗಿ ಬೆಳೀತಾ ಇದ್ದೀವಿ. ಲವಂಗ, ಲವಂಗದಲ್ಲೂ ಗಂಡು ಮತ್ತು ಹೆಣ್ಣು ಎರಡೂ ಇದೆ. ಜಾಯಿಕಾಯಿಲೂ ಗಂಡು ಹೆಣ್ಣು ಎರಡೂ ಇದೆ. ಅವು ಏನು ಗೊತ್ತಾ, ಪರಾಗಸ್ಪರ್ಶ ಮಾಡೋದು ಜೇನಿನಿಂದ ಆಗ್ತಾ ಇದೆ, ದುಂಬಿಯಿಂದ ಆಗ್ತಾ ಇದೆ. ಹಾಗಾಗಿ ಜೇನಿಗೆ ಒತ್ತು ಕೊಡಬೇಕು. ಯಾಕೆ ನಾವು ಜೇನೊಂದಿರೋದ್ರಿಂದ ಎಲ್ಲ ರೀತಿಲೂ ನಮಗೆ ಅಡಿಕೆಯಿಂದ ಹಿಡಿದು ಎಲ್ಲದಕ್ಕೂ ಪರಾಗಸ್ಪರ್ಶ ಅವು ಮಾಡೋದ್ರಿಂದ ಬೆಳೆ ನಾವು ಚೆನ್ನಾಗಿ ಬರ್ತಾ ಇದೆ ನಮಗೆ. ಹಾಗಾಗಿ ಅದ್ರ ಬಗ್ಗೆ ತುಂಬ ಒತ್ತು ಕೊಡಬೇಕಂತ ನಾನು ಕೇಳ್ತಾ ಇರೋದು ಜೇನಿನ ಬಗ್ಗೆ.
ಇಲ್ಲಿ ನಮ್ಮ ಜಾಗದಲ್ಲಿ ಬಂದೆಲ್ಲ ನೋಡಿದ್ದಾರೆ ಮಕ್ಕಳುಗಳು. ಏನು ನಾವು ಮಾಡಿದ್ದೀವಿ ಅದನ್ನು ಸ್ವಲ್ಪ ಜೀವನದಲ್ಲಿ ದಿನದಲ್ಲಿ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಟೈಮ್ ಕೊಟ್ಟು ನಾವು ಅದು ಬೆಳೆಯೋದ್ರ ಬಗ್ಗೆ ಸ್ವಲ್ಪ ಆ ಜೀವನದಲ್ಲಿ ಅವರವರು ಅಳವಡಿಸಿಕೊಳ್ಳಿ ಅನ್ನೋದು ನಮ್ಮ ಆಸೆ ಆಸೆ.
ಶಾಲೆಯಲ್ಲಿ ಹೇಳುವುದಕ್ಕಿಂತ ಕ್ಷೇತ್ರಕ್ಕೆ ಭೇಟಿ ನೀಡಿ ಹೇಳಿಕೊಡೋದೇ ಉತ್ತಮ. ಇದರಿಂದ ಅವರ ಶ್ರಮ ಏನಿರುತ್ತೆ ಅನ್ನೋದನ್ನ ಅರಿತುಕೊಳ್ಬೇಕು. ಈಗಿನ ಕಾಲದಲ್ಲಿ ಪರಿಸರ ನಾಶವಾಗುತ್ತಿರುವ ಕಾರಣ ಮಕ್ಕಳು ಪರಿಸರದ ಒಳಗೆ ಬಂದು ಅದನ್ನ ಅರಿತು ರಕ್ಷಣೆ ಮಾಡಬೇಕಿದೆ. ಜೊತೆಗೆ ಮಕ್ಕಳಿಗೆ ಆನಂದ ಸಿಗಬೇಕು ಎನ್ನುತ್ತಾರೆ ಶಾಲೆಯ ಮುಖ್ಯ ಶಿಕ್ಷಕಿ ವಿಜಯ.
ದಿನ ನಾವು ಕಾನ್ಗೋಡಲ್ಲಿರುವಂತಹ ಶ್ರೀಮತಿ ಚಂದ್ರಕಲಾ ಪ್ರಕಾಶ್ ಅವ್ರ ಮನೆಗೆ ಕ್ಷೇತ್ರ ಭೇಟಿಗಾಗಿ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ. ಈಗ ಶಾಲೆಗಳಲ್ಲಿ ಬರೀ ನಾವು ಹಾಗೆ ಹೇಳೋದಕ್ಕಿಂತ ಕ್ಷೇತ್ರವನ್ನು ಭೇಟಿ ಮಾಡಿದಾಗ ಅಲ್ಲಿ ಏನಿದೆ, ಏನೇನು ಬೆಳೆದಿದ್ದಾರೆ ಅನ್ನುವಂಥದ್ದು ಮಕ್ಕಳಿಗೂ ಕೂಡ ತೋರಿಸ್ಬೇಕು. ಹಾಗೆ ಅಲ್ಲಿ ಅವ್ರ ಶ್ರಮ ಏನಿರುತ್ತೆ ಅದು ನಮ್ಮ ಈ ಯಾಕೆ ಅವ್ರನ್ನ ಕರ್ಕೊಂಬರ್ತೀವಿ ಅಂದರೆ ಅವರು ಮುಂದೆ ಜೀವನದಲ್ಲಿ ಅಂತಹದನ್ನು ಅಳವಡಿಸ್ಕೊಳ್ಳಿ. ಇವತ್ತು ಪರಿಸರ ನಾಶ ಆಗ್ತಾ ಇರುವಂತಹ ಹಿನ್ನೆಲೆ ಒಳಗೆ ಮಕ್ಕಳು ಕೂಡ ಈ ಪರಿಸರವನ್ನು ರಕ್ಷಣೆ ಮಾಡಬೇಕು. ಆ ರಕ್ಷಣೆ ಜೊತೆಗೆ ಅವ್ರಿಗೆ ಆನಂದ ಸಿಗಬೇಕು, ಅದು ಮುಂದಕ್ಕೆ ಅವ್ರ ಜೀವನದಲ್ಲಿ ಉಪಯೋಗನೂ ಕೂಡ ಆಗಬೇಕು, ಅನ್ವಯ ಮಾಡ್ಕೋಬೇಕು ಅನ್ನೋದಕ್ಕಾಗಿ ನಾವು ಇವತ್ತು ಗಂಡಘಟ್ಟ ಶಾಲೆ ಮಕ್ಕಳನ್ನು ನಾವು ಇವ್ರ ಮನೆಗೆ ಕರ್ಕೊಂಬಂದಿದ್ದೀವಿ. ಇವ್ರ ಮನೆಗೆ ಕರ್ಕೊಂಬರ್ಬೇಕಾದ್ರೂ ಒಂದು ಕಾರಣ ಇದೆ. ಏನಪ್ಪ ಅಂತಂದರೆ ಅವರ ಮೊಮ್ಮಗು ನಮ್ಮ ಶಾಲೆಗೆ ಈ ಸರಿ ಅಡ್ಮಿಷನ್ ಆಗಿದ್ದಾಳೆ. ಹಾಗಾಗಿ ಅವರು ನನಗೆ ಆತ್ಮೀಯರು ಕೂಡ. ಒಂದ್ಸರಿ ಕರ್ಕೊಂಡು ಬನ್ನಿ ಮಕ್ಕಳನ್ನ ಅಂತ. ನಮಗೆ ಇಕೋ ಕ್ಲಬ್ಬಲ್ಲೂ ಕೂಡ ನಮಗೆ ಮಕ್ಕಳನ್ನ ಹೊರಗಡೆ ಪರಿಸರಕ್ಕೆ ಕರ್ಕೊಂಡು ಹೋಗೋಕ್ಕೆ ಅನುದಾನ ಬಿಡುಗಡೆ ಆಗುತ್ತೆ. ಆ ಅನುದಾನವನ್ನು ಬಳಸ್ಕೊಂಡ್ಬಿಟ್ಟು ಈ ದಿನ ನಾವು ಮಕ್ಕಳಿಗೆ ಇವರ ತೋಟ, ಇವ್ರ ಗಾರ್ಡನ್, ಇವ್ರು ಬೆಳೆದಿರುವಂತಹ ಏನು ಏನು ಕೃಷಿಗೆ ಸಂಬಂಧಪಟ್ಟಂತಹ ಹಣ್ಣಿನ ಹಣ್ಣು ಮತ್ತು ತರಕಾರಿ, ಹೂವಿನ ಗಿಡಗಳ ಬಗ್ಗೆ ಮಕ್ಕಳು ತಿಳ್ಕೊಬೇಕು. ಅವರಲ್ಲೂ ಕೂಡ ಆಸಕ್ತಿ ಬರಲಿ, ಅವ್ರು ಹೇಗೆ ಮಾಡಿದ್ದಾರೆ, ಅವ್ರು ಯಾವ ಸಮಯ ಕೊಟ್ಟು ಅದನ್ನು ಮಾಡ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಳಿ ಮಕ್ಕಳು, ಅವರು ಕೂಡ ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ದಿನ ನಾವು ಕಾನ್ಗೋಡಿಗೆ ಕರ್ಕೊಂಬಂದಿದ್ದೀವಿ. ನಮಗೆ ಈ ಪರಿಸರ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಒಂದೆರಡಲ್ಲ ಹಣ್ಣುಗಳಿರ್ಬೋದು, ಜಾಯ್ಕಾಯಿ ಇಂಥವನ್ನೆಲ್ಲ ನಾವು ನೋಡೇ ಇಲ್ಲ, ನಾವೇ ನೋಡಿಲ್ಲ ಅಂದ್ರೆ ನಮ್ಮ ಮಕ್ಕಳೇ ನೋಡಿರ್ತಾರೆ. ಹಾಗಾಗಿ ಅಂಥದ್ದನ್ನು ಅದು ಲವಂಗದ ಗಿಡ ಇವೆಲ್ಲ ಮಕ್ಕಳಿಗೆ ಒಂಥರ ಖುಷಿ ಆಯಿತು ನೋಡಿಬಿಟ್ಟು. ಹಾಗಾಗಿ ಇಂತಹ ಕ್ಷೇತ್ರ ಭೇಟಿಯಿಂದ ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗೆಯೇ ಚಂದ್ರಕಲಾ ಅವರು ತಮ್ಮ ಇರುವಂತಹ ಬಿಡುವಿನ ವೇಳೆಯಲ್ಲೂ ಕೂಡ ಇವತ್ತಿನ ಜನರು ತಮ್ಮ ಆ ಮನೋರಂಜನೆಯನ್ನು ಟಿ ವಿ ಮುಂದೆ ಮೊಬೈಲಲ್ಲಿ ಕಳೆಯೋಕ್ಕೆ ಇಷ್ಟಪಡ್ತಾರೆ. ಅಂಥದ್ರಲ್ಲಿ ಅಂಥ ಕೃಷಿಕರಾಗಿದ್ದರೂ ಕೂಡ ಸಾಕಷ್ಟು ಕೆಲಸ ಇರುವಂಥ ಹಿನ್ನೆಲೆ ಒಳಗೂ ಕೂಡ ಈ ಥರ ಇರುವಂಥ ಹತ್ತು ಇಪ್ಪತ್ತು ನಿಮಿಷದ ಸಮಯವನ್ನು ಬಳಸ್ಕೊಂಡು ಬಹಳ ಸುಂದರವಾದ ಗಾರ್ಡನ್ ಮಾಡಿದ್ದಾರೆ. ಇಲ್ಲಿರುವಂಥದ್ದು ಕಲರ್ಫುಲ್ ಗಿಡಗಳನ್ನು ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಹಾಗೆ ನಾವೆಲ್ಲ ತೋಟವನ್ನು ಸುತ್ತ ಬಂದಿದ್ದೀವಿ. ಅಲ್ಲಿರುವಂಥ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಆ ತೋಟದಲ್ಲಿ ಅಡಿಕೆ ಗಿಡದ ಮೇಲೆ ಆ ಗೊನೆ ಆಗುವಂತಹ ಅಡಿಕೆಗಳು ಅಲ್ಲಿ ಮತ್ತೊಂದು ಗಿಡ ಹುಟ್ಟಿರೋದು, ಇದು ವಿಶೇಷ. ನಾನು ಇಲ್ಲಿ ತನಕ ನನ್ನ ಒಂದು ಐವತ್ತೇಳು ವರ್ಷ ಸರ್ವೀಸಲ್ಲಿ ನಾನು ಎಲ್ಲೂ ಕೂಡ ಹುಟ್ಟಿ ಇಷ್ಟು ದೊಡ್ಡ ಆದರೂ ಕೂಡ ನಾನು ನೋಡಿರಲಿಲ್ಲ. ಇದೊಂದು ವಿಶೇಷ ಆಗಿದೆ. ಹಾಗೆ ಬೇರೆ ಬೇರೆ ಹಣ್ಣಿನ ಗಿಡಗಳು ಇವೆಲ್ಲ ನೋಡಿ ನಮಗೆ ತುಂಬ ಖುಷಿ ಕೊಡ್ತು. ತುಂಬ ಮಾಹಿತಿಯನ್ನು ಶ್ರೀಯುತ ಪ್ರಕಾಶ್ ಅವರು ಮಕ್ಕಳ ಜೊತೆಗೆ ಹಂಚ್ಕೊಂಡಿದ್ದಾರೆ. ಹಾಗೆ ಅವ್ರು ಹೇಗೆ ತೊಡ್ಕೊಳ್ತಾರೆ ಅನ್ನುವಂಥದ್ದು ಶ್ರೀಮತಿ ಚಂದ್ರಕಲಾ ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.